ಕೊಟ್ಟಾರ, ನಿಮಗೆ ಬಟ್ಟೆ ಕೊಟ್ಟಾರ, ನಿಮಗೆ ವಸ್ತ್ರ ಕೊಟ್ಟಾರ, ವಿದ್ಯೆ ಕೊಟ್ಟಾರ, ತಮ್ಮ ಬದುಕು ಪಣಕ್ಕಿಟ್ಟು ನಿಮ್ಮ ಬದುಕು ಬೆಳೆಸಕತ್ತಾರ. ತಮ್ಮ ಕನಸುಗಳನ್ನ ಮುಚ್ಚಿ ಹಾಕಿ ನಿಮ್ಮ ಕನಸುಗಳಲ್ಲಿ ತಮ್ಮ ಕನಸುಗಳನ್ನು ಕಾಣಕತ್ತಾರಲ್ಲ, ಅವರು ಹೀರೋ ಆಗದ ಇದ್ರ ನಮಗಿನ್ನು ಹೀರೋ ಆಗೋರರ ಯಾರು ಹೇಳಿ? ಅದಕ್ಕೆ ಮನುಷ್ಯನಿಗೆ ಇವೆರಡೂ ಗೊತ್ತಿರಬೇಕು. ಒಂದು ಸಂಕಲ್ಪ ಇರಬೇಕು ಮನುಷ್ಯನಿಗೆ. ಜೀವನದಲ್ಲಿ ಬೆಳಿಬೇಕಾದ್ರೆ ಮೂರು ವಿಷಯಗಳನ್ನು ಮನುಷ್ಯ ಗೊತ್ತು ಮಾಡಿಕೊಂಡಿರಬೇಕು. ಒಂದು ಸಂಕಲ್ಪ, ಇನ್ನೊಂದು ಸಾಹಸ, ಇನ್ನೊಂದು ಸೇವೆ. ಈ ಮೂರು ವಿಷಯಗಳು ಮನುಷ್ಯನಿಗೆ ಗೊತ್ತಿರಬೇಕು. ನನ್ನ ಜೀವನ ಬೆಳೆದು ವಿಕಾಸ ಆಗಬೇಕಾದ್ರೆ ಇವು ಮೂರೂ ಇರಬೇಕು. ಒಂದು ಸಂಕಲ್ಪ ಇರಬೇಕು, ಇನ್ನೊಂದು ಸಾಹಸ ಇರಬೇಕು, ಇನ್ನೊಂದು ಸೇವಾ ಇರಬೇಕು. ಈ ಮನಸ್ಸು ಹೊಯ್ದಾಡ್ತದೆ, ಇದು ಅದರ ಗುಣಧರ್ಮ ಇದು. ಈಗ ನೀರಿದೆ, ನೀರು ಅದು ಕೆಳಮುಖವಾಗಿಯೇ ಹರಿತೈತೆ, ಅದ್ರ ಗುಣಧರ್ಮ ಅದು, ಅದನ್ನು ಬದಲಿ ಮಾಡ್ಲಿಕ್ಕೆ ಆಗೋದಿಲ್ಲ. ಮತ್ತು ನೀವು ಹರಿಯುವ ನೀರನ್ನ ಬಳಸಬೇಕಾದ್ರೆ ಏನು ಮಾಡ್ತೀರಿ ಹೇಳ್ರಿ? ಏನ್ ಮಾಡ್ತೀರಿ? ಲಿಫ್ಟ್ ಇರಿಗೇಷನ್ ಮಾಡ್ತೀರಿ, ಎತ್ತಿ ತಗೊಂಡು ಬಂದು ಅದನ್ನು ಬಳಸ್ತೀರಿ. ಹಾಗಿದು ಮನಸ್ಸು ಸದಾ ತಮ ಪ್ರಕೃತಿ, ತಮೋಗುಣಗಳಲ್ಲಿ, ಕೆಟ್ಟ ವಿಷಯಗಳಲ್ಲಿ ಹರಿಯುವುದು, ವಿಷಯಾದಿಗಳ ಕಡೆ ಹರಿಯುವುದು ಇದರ ಗುಣಧರ್ಮ. ನೀವು ಹೆಂಗೆ ನೀರನ್ನು ಲಿಫ್ಟ್ ಇರಿಗೇಷನ್ ಮಾಡಿ ಹೊಳಕ್ಕೆ ಬಳಸ್ಕೊಂತಿರಲ್ಲ, ಹಾಗೆ ಮನಸ್ಸನ್ನು ಸಹಿತ ಲಿಫ್ಟ್ ಮಾಡಬೇಕು. ಇದು ಲಿಫ್ಟ್ ಇರಿಗೇಷನ್, ಒಳಗಿಂದ ಲಿಫ್ಟ್ ಇರಿಗೇಷನ್ ಇದು. ಇದನ್ನು ಎತ್ತಿ ಸತ್ವಗುಣಗಳಲ್ಲಿ ನಿಲ್ಲಿಸಿ ಮನವನ್ನು ಬಳಸ್ಕೋಬೇಕಾಗ್ತದೆ. ಅದಕ್ಕಾಗಿ ಮನುಷ್ಯ ಗೊತ್ತಿರಬೇಕು, ಮೂರು ಕೆಲಸ ಮಾಡೋದು. ಒಂದು ಸಂಕಲ್ಪ, ಇನ್ನೊಂದು ಸಾಹಸ, ಇನ್ನೊಂದು ಸೇವೆ. ಇವು ಮೂರೂ ಇರಬೇಕು ಮನುಷ್ಯ. ಒಂದು ಸಂಕಲ್ಪ ಇರಬೇಕು. ಸಂಕಲ್ಪ, ಕಲ್ಪ ಅಂದ್ರೆ ಆಣೆ, ಆತ್ಮಸಾಕ್ಷಿಯ ಮಾತು, ಸ್ಟ್ರಾಂಗ್ ಡಿಟರ್ಮಿನೇಷನ್. ಈ ಭೂಮಿ ಮೇಲೆ ಬಂದ ಮೇಲೆ ನಮ್ಮಲ್ಲಿ ಒಂದು ಅತ್ಯಂತ ದೃಢವಾದ ವಿಶ್ವಾಸ, ಆತ್ಮಬಲ, ಶ್ರದ್ಧೆ ಇರಬೇಕಾಗ್ತದೆ, ಒಂದು ನಿಷ್ಠೆ ಇರಬೇಕಾಗ್ತದೆ. ನಾನು ಬೆಳೆಯಬಲ್ಲೆ ಅನ್ನುವ ನಿಷ್ಠೆ ಬೇಕಾಗ್ತದೆ. ಈಗ ನೀವು ಒಂದು ಸಣ್ಣ ಮಗು ಇರ್ತೈತಿ ನೋಡ್ರಿ, ಒಂದು ಸಣ್ಣ ಮಗುವನ್ನ ಹಿಂಗ ನೀವು ಮ್ಯಾಲ್ ತೋರ್ರಿ, ಮಗು ಏನ್ ಮಾಡ್ತೈತೆ ಹೇಳಿ? ನಗತೈತಿಲ್ಲ. ಹಿಂಗ ಮ್ಯಾಲ ತೋರಿದ್ರು ಸಹಿತ ಮಗು ನಗತಿರ್ತೈತಿ. ದೊಡ್ಡವ್ರನ್ನ ತೋರ್ರಿ, ಮ್ಯಾಲ ಹೋಗ್ತಾರ ಅವ್ರು, ಹಂಗ ಕೆಳಗ ಬರುವುದು. ತಾಯಿ ಎರಡೂ ಕೈ ಬಿಟ್ಟು ಮ್ಯಾಲ ತೋರಿದ್ರು ಸಹಿತ ಮಗು ನಗತಿರ್ತೈತಿ. ಯಾಕೆ ನಗತಿರ್ತೈತಿ ಅಂದ್ರ ಆ ಮಗುವಿಗೆ ಗೊತ್ತು, ಆ ಮಗುವಿನೊಳಗೊಂದು ಭರವಸೆ ಏನು ಅಂದ್ರ ನನಗ ಜನ್ಮ ಕೊಟ್ಟ ತಾಯಿ ನನ್ನ ಕೈ ಬಿಡುವುದಿಲ್ಲ ಅನ್ನೋ ಭರವಸೆ ಮಗುವಿನೊಳಗೆ.
ಹಂಗ ನನ್ನೊಳಗೊಂದು ಭರವಸೆ ಇರಬೇಕು. ಜನ್ಮ ಕೊಟ್ಟ ದೇವರು ನನಗೊಂದು ಅವಕಾಶ ಕೊಟ್ಟಾನಂದ್ರೆ ಒಂದು ಉದ್ದೇಶಕ್ಕಾಗಿ ನನ್ನ ಹುಟ್ಟಿಸ್ಯಾನ, ನಾನು ಒಳ್ಳೆಯದನ್ನು ಮಾಡಬೇಕು, ಬೆಳೆಯಬೇಕು ಅನ್ನುವ ಸಂಕಲ್ಪ ಬೇಕಾಗ್ತದೆ. ಎಷ್ಟು ಜನ ಕಾಲಿಲ್ದವರು, ಕಣ್ಣಿಲ್ದವರು, ಕೈ ಇಲ್ದವರು, ಏನು ಸಂಕಲ್ಪ ಅದ್ಭುತ. ನೀವು ನೋಡಿ, ನಮಗ್ ಮನ್ಯಾಗ ಎರಡ ಮಕ್ಕಳು ಇರ್ತಾವ. ಎರಡು ಮಕ್ಕಳಿದ್ರು ಸಹಿತ ಜೋಪಾನ ಮಾಡಾಕ ಮಠಕ್ಕೆ ಬರ್ತಾರ. ಯಪ್ಪ, ಈ ಒಟ್ಟ ನಮಗೆ ಸಾಕಾದಾಗುವಲ್ರಿ, ಏನ್ರ ಮಾಡಿ ನಿಮ್ಮ ಮಠದಾಗ ಬಿಟ್ಟು ಹೋಕ್ಕಿ ಇವ್ರನ್ನಂತಾರ. ಎಸ್ ಮಂದಿಗೆ? ಎರಡ ಮಂದಿಗೆ. ಇಬ್ಬರು ಮಕ್ಕಳಿಗೆ ಹೊಲ ಐತಿ, ಮನಿ ಐತಿ, ಸಂಪತ್ತೈತಿ, ಎಲ್ಲ ಐತಿ, ಜೋಪಾನ ಮಾಡೋರಿದ್ರು ಎರಡು ಮಕ್ಕಳಿಗೆ ಸಂಭಾಳಿಸಕ್ಕಾಗೋದಿಲ್ಲ ನಮಗ. ನಮ್ಮ ನಾಡಿನಲ್ಲಿ ಒಬ್ಬ ವ್ಯಕ್ತಿ ಇದ್ದ, ಏನೂ ಇರಲಿಲ್ಲ, ಬರೇ ಕೈಯೊಳಗೊಂದು ಜೋಳಿಗೆ ಇತ್ತು. ಜೋಳಿಗೆ ಹಿಡ್ಕೊಂಡು 10,000 ಮಕ್ಕಳಿಗೆ ಬದುಕಿಸಿದ್ದ ಸಿದ್ಧಗಂಗಾ ಸ್ವಾಮಿ. ಎಲ್ಲಾ ಸಂಪತ್ತಿದ್ದು ಎರಡು ಮಕ್ಕಳಿಗೆ ಬದುಕ್ಸಕ್ ಗೊಣಗುವ ನಾವೆಲ್ಲಿ ಬರೇ ಕೈಯೊಳಗೆ ಜೋಳಿಗೆ ಹಿಡ್ಕೊಂಡು 10,000 ಮಕ್ಕಳನ್ನ ಬದುಕಿಸಬಲ್ಲೆ ಅನ್ನುವ ಸಂಕಲ್ಪ ಶಕ್ತಿ ಅಂತದ್ದು ಹೇಳಿ. ಈಗ ಸಂಕಲ್ಪ ಇರಬೇಕಾಗ್ತದೆ ಮನುಷ್ಯನಿಗೆ. ಆಮೇಲೆ ಸಾಹಸ ಇರಬೇಕು ಮನುಷ್ಯನಿಗೆ. ಸಾಹಸ ಅಂದ್ರ ಜಂಪಿಂಗ್ ಇಂಟು ಅನ್ನೋನ್. ಸಾಹಸ ಅಂದ್ರ ನಕಾಶೆ ಇಲ್ಲದ ಹಡಗಿನಲ್ಲಿ ಪ್ರಯಾಣ ಮಾಡುವ. ಎಲ್ಲಿ ಹೋಗ್ತದೋ ಜೀವನ, ಯಾವ ಕಡೆ ಕರ್ಕೊಂಡು ಹೋಗ್ತೈತೆ ಅಂತ ಗೊತ್ತಿಲ್ಲ, ಆದ್ರೂ ಸಹಿತ ಪ್ರಯತ್ನ ಮಾಡೋದು ಮನುಷ್ಯ. ನೀವು ನೋಡಿ, ಜೀವನ ಅಂತ ಮೇಲೆ ಕಷ್ಟಗಳು, ನೋವುಗಳು, ತೊಂದರೆಗಳು ಬರವ. ಈ ಭೂಮಿ ಮ್ಯಾಲ ಇಬ್ಬರಿಗೆ ಕಷ್ಟ ಬಂದಿಲ್ಲ. ಈ ಭೂಮಿ ಮ್ಯಾಲ ಕಷ್ಟ ಬರಲಾರ್ದವ್ರು ಅಂದ್ರೆ ಇಬ್ಬರ ಇರೋರು. ಈ ಭೂಮಿ ಮ್ಯಾಲ ಕಷ್ಟ ಬರಲಾರ್ದ ಇಬ್ಬರಿಗೆ, ಯಾರಿಬ್ಬರಿಗೆ ಅಂದ್ರ ಒಬ್ಬ ಸತ್ತವನಿಗೆ, ಇನ್ನೊಬ್ಬ ಹುಟ್ಟಿಲ್ಲ, ಇವ್ರಿಬ್ಬರಿಗೆ ಬಂದಿಲ್ಲ, ಉಳಿದವ್ರಿಗೆಲ್ಲರಿಗೆ ಬರ್ತೈತಿ ಕಷ್ಟ. ದೇವರು ಕಣ್ಣು ಕೊಟ್ಟಾನ, ಕಣ್ಣು ಎಲ್ಲಿಟ್ಟಾನ ಹೇಳ್ರಿ? ಮುಂದಿಟ್ಟಾನ. ಯಾಕೆ ಒಂದು ಕಣ್ಣು ಮುಂದಿಟ್ಟು ಒಂದು ಕಣ್ಣು ಹಿಂದೆ ಇಟ್ಟಿದ್ರೆ ಏನ್ ತೊಂದ್ರೆ ಐತಿ ಹೇಳ್ರಿ? ಹಿಂದಿಂದು ಕಾಣ್ತಿತ್ತಿಲ್ಲ. ಎರಡು ಕಣ್ಣು ಮುಂದೆ ಯಾಕೆ ಇಟ್ಟಾನ ಅಂದ್ರೆ ಮನುಷ್ಯನೇ ಹಿಂದೆ ಏನಾಗಿದ್ದು ಆಗ್ತೈತಿ, ಅದ್ರ ಕಡೆ ನೋಡಾಕ್ ಹೋಗ್ಬೇಡ, ಮುಂದೆ ನೋಡಿ ಬದುಕು ಅಂತ ಮುಂದೆ ಇಟ್ಟಾನ ಕಣ್ಣ. ಕಲಿಬೇಕಾಗ್ತದ ಮನುಷ್ಯ ಅಷ್ಟೇ. ಈ ಭೂಮಿಯ ಮೇಲೆ ಮನುಷ್ಯ ಒಳ್ಳೆಯದನ್ನು ಕಲ್ಪಿಸುವಂತ ಸಾಹಸ ಬೇಕು, ಪ್ರಯತ್ನ ಬೇಕು ಮನುಷ್ಯನಿಗೆ. ಮೈಕಲ್ ಜಾಕ್ಸನ್ ಬಗ್ಗೆ ನೀವೆಲ್ಲ ಕೇಳಿ. Michael Jackson, he was a black boy of America. ಅವ ಕಪ್ಪು ಹುಡುಗ, ಅವ ಆಮೇಲೆಲ್ಲ ಚೇಂಜ್ ಮಾಡ್ಕೊಂಡು ಗೊತ್ತೈತಿಲ್ಲ ನಿಮಗೆ. ಅವ ಕರಿ ಹುಡುಗ ಜಗತ್ತಿನ ದೊಡ್ಡ ಡ್ಯಾನ್ಸರ್ ಆದ.
ಯಾರೋ ಒಬ್ಬರು ಮೈಕಲ್ ಜಾಕ್ಸನ್ನಿಗೆ ಕೇಳಿದ್ರಂತ, ಏನೋ ಒಂದು ಸಣ್ಣ ಕಪ್ಪು ಹುಡುಗ ಇಡೀ ವಿಶ್ವ ನೋಡುವಂಥ ಮೈಕಲ್ ಜಾಕ್ಸನ್ ಹೆಂಗಾದಿನಿ ಅಂತ ಯಾರೋ ಪ್ರಶ್ನೆ ಮಾಡಿದ್ರಂತ. ನಿನಗೇನೋ ಗೊತ್ತಿರಲಿಲ್ಲ, ಸರಿ ಸಾಲಿ ಕಲ್ತಿರ್ಲಿಲ್ಲ, ಇಷ್ಟು ದೊಡ್ಡ ಡ್ಯಾನ್ಸರ್ ಅದೆಲ್ಲ ಹೆಂಗಾದ ನೀನು? ಅವಾಗ ಮೈಕಲ್ ಜಾಕ್ಸನ್ ಹೇಳಿದ್ನಂತ, I know it, I was a black boy. ನಾನೊಬ್ಬ ಕಪ್ಪು ಹುಡುಗ, ನನಗೆ ಗೊತ್ತು, ಆದ್ರೆ ಇವತ್ತು ಜಗತ್ತು ನೋಡುವಂಗ ದೊಡ್ಡ ಡ್ಯಾನ್ಸರ್ ಆಗಿನಲ್ಲ, ನಾ ಏನೂ ಮಾಡಿಲ್ಲ ಅಂದವ. ದೊಡ್ಡ ಡ್ಯಾನ್ಸರ್ ಆಗಕ್ ನಾ ಏನೂ ಮಾಡಿಲ್ಲ. ಅವಾಗ ಪ್ರಶ್ನೆ ಕೇಳ್ದವ, ಮತ್ತೆ ಏನೂ ಮಾಡಿಲ್ಲ ಅಂದ್ರೆ ಇಷ್ಟು ದೊಡ್ಡ ಡ್ಯಾನ್ಸರ್ ಹೆಂಗಾದಿನಿ? ಅವಾಗ ಮೈಕಲ್ ಜಾಕ್ಸನ್ ಹೇಳಿದ, a small Michael has become Michael Jackson. ಏನೂ ಮಾಡಿಲ್ಲ ಅವ. ನಾನೇನು ಮಾಡೀನಿ ಅಂದ್ರೆ ಪ್ರತಿನಿತ್ಯ ಒಂದೊಂದು ಸ್ಟೆಪ್ ಕಲಿತಿದ್ದೆ, ಅದನ್ನ ಪ್ರಾಕ್ಟೀಸ್ ಮಾಡ್ತಿದ್ದೆ. ಪ್ರತಿನಿತ್ಯ ಒಂದು ಸ್ಟೆಪ್ ಕಲಿತಿದ್ದೆ, ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೆ. ಪ್ರತಿನಿತ್ಯ ಒಂದು ಸ್ಟೆಪ್ ಕಲಿತಿದ್ದೆ, ಅದನ್ನು ಪ್ರಾಕ್ಟೀಸ್ ಮಾಡ್ತಿದ್ದೆ. ಹಿಂಗೆ 365 ದಿವಸ 365 ಹೊಸ ಸ್ಟೆಪ್ ಕಲ್ತಿದ್ದೆ. ಒಂದು ವರ್ಷದೊಳಗೆ ಮೈಕಲ್ ಜಾಕ್ಸನ್ ಆಗಿನಂತ ಹೇಳ್ದವ. ನಾವು ಕಲಿಬೇಕಾಗ್ತೈತಿ. ಪ್ರಯತ್ನ ಅಂದ್ರೆ ಏನು, ಒಮ್ಮೆ ಸ್ವರ್ಗ ತಂದು ನಿಲ್ಲಿಸ್ಲಿಕ್ಕಾಗೋದಿಲ್ಲ. ಒಂದೊಂದು ಹೆಜ್ಜೆ ಒಂದೊಂದು ಹೆಜ್ಜೆ ಪ್ರಯತ್ನ ಮಾಡಬೇಕಾಗ್ತದೆ. We should never say I can't do this. ನಾನಿದು ಮಾಡಲಿಕ್ಕೆ ಸಾಧ್ಯ ಇಲ್ಲ ನಾ ಅಂತ ಹೇಳೋದಲ್ಲ. ಪ್ರಯತ್ನ ಇರಬೇಕು ಮನುಷ್ಯನಿಗಷ್ಟೆ. ಜೀವನದಲ್ಲಿ ಪರಿಶ್ರಮ ಇರಬೇಕು. ನಮ್ಮಲ್ಲಿ ಗುರುಗಳು ಒಬ್ಬರೊಂದು ತಮಾಷೆ ಹೇಳ್ತಿದ್ರು, ಮನುಷ್ಯನ ಪರಿಶ್ರಮ, ವಿಶ್ವಾಸ, ಅವನಲ್ಲಿರುವ ಛಲ ಅವನನ್ನು ಹೆಂಗೆ ಬಳಸ್ತಾವ, ಹೆಂಗೆ ಬೆಳೆಸ್ತಾವ. ಒಂದು ಪಟ್ಟಣದಲ್ಲಿ ಒಂದು ಗುಡಿ ಇತ್ತಂತ. ಆ ಗುಡಿ ಬಹಳ ಫೇಮಸ್ ಆಗಿತ್ತು, ಜನ ಬಹಳ ಹೋಗ್ತಿದ್ರಂತ. ಅಲ್ಲಿ ಒಬ್ಬ ಪೂಜಾರಿ ಇದ್ದ, ಆ ಗುಡಿಗೆ ಪೂಜೆ ಮಾಡ್ತಿದ್ದ ಅವನು. ಅವನು ಪ್ರತಿನಿತ್ಯ ಅಲ್ಲಿ ಮಂಗಳಾರತಿ ಅದು ಮಾಡ್ತಿದ್ದ. ಆ ಗುಡಿ ಪ್ರತೀತಿ ಎಷ್ಟು ಬೆಳೀತು ಅಂದ್ರ ಸ್ಟೇಟ್ಗೆಲ್ಲ ಬೆಳೀತು, ಸ್ಟೇಟಿನ ಜನ ಎಲ್ಲ ಬರಕತ್ರ. ಔಟ್ ಆಫ್ ಸ್ಟೇಟ್ ಬೆಳೀತು, ಔಟ್ ಆಫ್ ಸ್ಟೇಟಿನ ಜನ ಬರಕತ್ರ. ಔಟ್ ಆಫ್ ಕಂಟ್ರಿಯಿಂದ ಆ ಗುಡಿಗೆ ಜನ ಬರಕತ್ರ. ಆ ಗುಡಿ ಕಮಿಟಿಯವ್ರು ಇದ್ರಲ್ಲ, ಆ ಪೂಜಾರಿ ಕೇಳಿದ್ರ, ಅಲ್ಲಪ್ಪ ಇಷ್ಟು ದಿವಸ ಕರ್ನಾಟಕದಿಂದ ಬರ್ತಿದ್ರು, ನಡೀತಿತ್ತು, ಮತ್ತು ಬೇರೆ ಕಂಟ್ರಿಯವ್ರು ಗುಡಿಗೆ ಬರಾಕತ್ತಾರ, ಮತ್ತು ನಿನಗೆ ಇಂಗ್ಲೀಷ್ ಬರ್ತೈತೆ ಅಂತ. ಅವ ಪೂಜಾರಿ ಅಂದ, ನನಗೆ ನೋಡ್ರಿ ಸಂಸ್ಕೃತ ಮಂತ್ರ ಬಿಟ್ಟು ಇಂಗ್ಲೀಷ್ ಬರೋದಿಲ್ಲ. ಅವಾಗ ಇವ್ರು ಕಮಿಟಿಯವ್ರು ಅಂದ್ರು, ಮತ್ತು ಬೇರೆಯವ್ರು ಬಂದಾಗ ಇಂಗ್ಲೀಷ್ ಮಾತಾಡ್ಬೇಕಾಗತ್ತ, ಇಂಗ್ಲೀಷ್ ಬರಲ್ಲ ಅಂದ್ರೆ ನೀ ಗುಡಿ ಬಿಟ್ಟು ಬಿಡ್ಬೇಕು ಅಂತ. ಅವ ಅಂದ, ಮಂತ್ರ ಬಿಟ್ರೆ ನನಗೆ ಯಾರೇ ಬೇರೆ ಬರೋದಿಲ್ಲ, ಗುಡಿ ಬಿಡಿಸಿದ್ರೆ ಬದುಕದ್ ಹೆಂಗ ಅಂದ. ಅವ್ರ ಕಮಿಟಿಯವ್ರು ಬಿಡಿಸೇ ಬಿಟ್ರ ಅವನಿಗೆ ಪಾಪ. ಗುಡಿ ಬಿಡಿಸಿದ್ರು, ಗುಡಿ ಬಿಟ್ಟವ ಏನು ಮಾಡ್ಬೇಕಂತ ಗೊತ್ತಿರಲಿಲ್ಲ. ಹೋದ, ಆ ಗುಡಿ ಮುಂದೆ ಒಂದು ಬೇವಿನ ಗಿಡ ಇತ್ತು. ಅದ್ರ ಮುಂದೆ ಕೆಳಗೆ ಕುಂತ ಅವನಿಗೆ ಏನೂ ಗೊತ್ತಿರಲಿಲ್ಲ, ಪಾಪ ಹೊರಗೆ ಹಾಕಿಬಿಟ್ರು. ಅವ ಏನು ಮಾಡ್ದ, ಒಂದು ಸುಮ್ಮನೆ ಒಂದು ಬೊಗೋಣಿ ತಗೊಂಡು ಚಹಾ ಮಾಡೋದಕ್ಕಲ್ಲ, ಬಂದವರಿಗೆಲ್ಲ ಒಂದು ಚಲೋ ಟೀ ಕೊಡ್ತಿದ್ದ. ಇವ ಎಷ್ಟು ಚಲೋ ಟೀ ಮಾಡ್ತಿದ್ದ ಅಂದ್ರೆ ಗುಡಿ ಹೋಗೋ ಜನ ಎಲ್ಲ ಅಟ್ರಾಕ್ಟ್ ಆಗಿ ಯಾರ್ಯಾರು ಗುಡಿಗೆ ಹೋಗ್ತಿದ್ರ ಅವರೆಲ್ಲ ಟೀ ಕುಡಿಯಾಕ ಬರಕತ್ತ. ಹಾಂಗ ಒಂದು ತಗಡಿನ ಶೆಡ್ ಹೊಡ್ಕೊಂಡು ಸ್ವಲ್ಪ ಟಿಫಿನ್ ಮಾಡಾಕತ್ತವ ಅಲ್ಲೇ. ಟೀ ಟಿಫಿನ್ ಎರಡು ನಡೀತು, ಚಲೋ ನಡೀತು. ಒಂದು ವರ್ಷದಾಗ ಏನು ಮಾಡ್ದಂದ್ರೆ ಒಂದಿಷ್ಟು ಜಾಗ ತಗೊಂಡ. ಎರಡನೇ ವರ್ಷಕ್ಕೆ ಒಂದು ಚಲೋ ಹೋಟೆಲ್ ಕಟ್ಟದ, ಮೂರನೇ ವರ್ಷಕ್ಕೊಂದು ಚಲೋ ಲಾಡ್ಜ್ ಕಟ್ಟದ, 6-7 ವರ್ಷಕ್ಕೊಂದು 5 ಸ್ಟಾರ್ ಹೋಟೆಲ್ ಕಟ್ಟದ. ಯಾರು? ಪೂಜಾರಿ. ಇಂಗ್ಲೀಷ್ ಬರ್ಲಾರ್ದ ಪೂಜಾರಿ. ಅವನಿಗೆ ಆಮೇಲೆ ಅನ್ನಿಸ್ತು, ಹಿಡಿದು ಸಿಕ್ಕಿತ್ತಲ್ಲ, ಬರೇ ಈ ಗುಡಿ ಮುಂದಷ್ಟ ಏನು 5 ಸ್ಟಾರ್ ಹೋಟೆಲ್, ಎಲ್ಲೆಲ್ಲಿ ಜನ ಬರೋ ಗುಡಿಗಳದಾವ ಅಲ್ಲೆಲ್ಲ ಒಂದೊಂದು 5 ಸ್ಟಾರ್ ಹೋಟೆಲ್ ಕಟ್ಬೇಕಂದ. ಅಲ್ಲೆಲ್ಲ ಒಂದೊಂದು 5 ಸ್ಟಾರ್ ಹೋಟೆಲ್ ಕಟ್ಟದ. ಅವನ ಕೈಯಾಗ 100 ಜನ PAಗಳು. ಒಂದ್ ದಿವ್ಸ ಇಂಟ್ರೂ ಮಾಡೋರು TV ಅವ್ರು ಬಂದ್ರಂತ. ಬಂದು ಅವನಿಗೆ ಇಂಟ್ರೂ ಮಾಡ್ತೀವಂತ ಕರೆದ ಕೂಡಲೇ ಅವ ತಾ ಹೋಗ್ಲಿಲ್ಲ, ಅವನ PA ಕಳಿಸ್ದ ಇಂಟರ್ವ್ಯೂಗೆ, TV ಅವ್ರು ಬಂದಾರ ಅಂತ ಹೇಳಿ. ಅವಾಗ ಅವ PA ಬಂದ ಕೂಡಲೇ TV ಅವ್ರಂದ್ರು, ನಿಮ್ಮನ್ನ ಇಂಟರ್ವ್ಯೂ ಮಾಡೋದಿಲ್ಲ, ಮೇನ್ ಹುಲಿಗೆ ಕರೀರಂದ್ರು ಅವ್ರು. ಅವನಿಗೆ ಕರೀರಂದ್ರು. ಅವ ಬಂದು ಕುಂತ. ಅವಾಗ TV ಅವ್ರು ಕೇಳಿದ್ರು, how did you achieve this? ಇವ ಅಂದ, ಏನು ಕೇಳಕತ್ತಾನೆ ಇವ? I am asking you, how did you achieve this? ಏನ ಕೇಳಕತ್ತಾನಿಲ್ಲ. ಅವ್ರಂದ್ರು, don't you know English? I don't know ಅಂದವ, ನನಗೆ ಇಂಗ್ಲೀಷ್ ಬರೋದಿಲ್ಲ ಅಂದವ. ಅವಾಗ ಅವ್ರು ಇಂಟ್ರ್ಯೂ ತಗೊಳ್ಳೋರಂದ್ರು, ನಿನಗೆ ಇಂಗ್ಲೀಷ ಬರೋದಿಲ್ಲ, ಇಂಗ್ಲೀಷ್ ಬರ್ದಿಲ್ಲ ಬರಲಾರ್ದೆ ಇದ್ರು ಸಹಿತ ಇಷ್ಟು 5 ಸ್ಟಾರ್ ಹೋಟೆಲ್ ದೇಶದಾಗ ಕಟ್ಟಿ ಅಕಸ್ಮಾತ್ ಇಂಗ್ಲೀಷ್ ಬಂದ್ರೆ ಏನ್ ಹಾಕಿದ್ದಿ ಅಂದ್ರ ಅವರು. ಅವ ಅಂದ, ಅಲ್ಲೇ ಗುಡಿಯಾಗ ಪೂಜಾರಿ ಆಗಿರ್ತಿದ್ದೆ ಅಂದವ. ಅಲ್ಲೇ ಗುಡಿಯಾಗ ಪೂಜಾರಿ ಆಗಿರ್ತಿದ್ದೆ ನಾನು. ನನಗೆ ಬೆಳೆಸಿದ್ದು ಇಂಗ್ಲೀಷ್ ಅಲ್ಲ, ನನಗೆ ಬೆಳೆಸಿದ್ದು ನಾನು ಬೆಳೆಯಬಲ್ಲೆ ಅನ್ನುವ ನನ್ನೊಳಗಿನ ಸಾಹಸ, ವಿಶ್ವಾಸ ಬೆಳೆಸಿದ್ದು. ನನಗೆ ಬೆಳೆಯಬಲ್ಲೆ ಅನ್ನುವ ವಿಶ್ವಾಸ ಬೇಕಾಗ್ತದೆ, ಶ್ರಮ ಬೇಕಾಗ್ತದೆ. ಮೂರನೇದ್ದು ಸಂಕಲ್ಪನೂ ಇತ್ತು, ಸಾಹಸನೂ ಇತ್ತು, ಪಡ್ಕೊಂಡೆ, ಅಧಿಕಾರ ಪಡ್ಕೊಂಡು, ಸಂಪತ್ತು ಪಡ್ಕೊಂಡು, ಸಾಹಸದಿಂದ ಕಷ್ಟಪಟ್ಟು ಎಲ್ಲ ದುಡ್ದೆಪ್ಪ. ಖರೆ ದುಡ್ದಿದ್ದೆಲ್ಲ ಮನ್ಯಾಗ ಮುಚ್ಚಿಟ್ಟುಕೊಂಡು ಯಾರಿಗೆ ಕೊಡ್ಲಿಲ್ಲ ಅಂದ್ರೆ ಹೆಂಗೆ ಹೇಳಿ ಜಗತ್ತಿನೊಳಗೆ?
ಅದಕ್ಕೆ ದೇವರು ನಿನಗೇನು ಕೊಟ್ಟಾನ, ಈ ನಿಸರ್ಗ ಮನುಷ್ಯನಿಗೆ ಕೊಟ್ಟ ಆಯ್ಕೆಗಳು ಎರಡೇ ಎರಡು. ಒಂದು ಕೊಟ್ಟು ಹೋಗಬೇಕು, ಇರದೇ ಇದ್ರೆ ಅದನ್ನ ಇಲ್ಲೇ ಬಿಟ್ಟ ಹೋಗಬೇಕಷ್ಟ. ಇದನ್ನು ಬಿಟ್ಟರೆ ಬೇರೆ ಆಯ್ಕೆಗಳಿಲ್ಲ ನಿಸರ್ಗದಲ್ಲಿ. ನೀ ಬಿಡದಿದ್ರು ಕಸ್ಕೊಂತಾರ ಮುಂದೆ, ನೀ ಬಿಡದೇ ಇದ್ರು ಕಸ್ಕೊಂತಾರ ಮುಂದೆ ನಿನಗಷ್ಟ. ನನ್ನ ಬದುಕು ಹೆಂಗಿರ್ಬೇಕು ಅಂದ್ರೆ, ನನ್ನ ಮುಪ್ಪಿನ ಕಾಲಕ್ಕೆ ನಮ್ಮ ಮಕ್ಕಳು ನಾನು ಹೆಂಗೆ ಬದುಕಬೇಕು, ನನ್ನ ಜೀವನ ಹೆಂಗಾಗಿರ್ಬೇಕು ಅಂದ್ರೆ, ನಮ್ಮ ಮುಪ್ಪಿನ ಕಾಲಕ್ಕೆ ನಮ್ಮ ಮಕ್ಕಳು ನನಗೆ ಆರಾಮಿಲ್ಲಾರ್ದೆ ನಾ ಬಿದ್ದಾಗ ನನ್ನ ಮಕ್ಕಳು ನನಗೆ ತೋರ್ಸಾಕ್ ಡಾಕ್ಟ್ರಿಗೆ ಕರ್ಕೊಂಬರ್ಬೇಕು ಹೊರತು ಲಾಯರಿಗೆ ಕರ್ಕೊಂಬರ್ಬಾರ್ದು. ಹಂಗೆ ಇಟ್ಕೊಂಡಿರ್ಬೇಕು ಜೀವನ. ಅದು ಸದೃಢ ಜೀವನ. ದೇವರು ಕೊಟ್ಟಿದ್ದು ಒಂದಿಷ್ಟು ಹಂಚಿ ಹೋಗುವುದು. ಈ ನಿಸರ್ಗದೊಳಗ ನಾ ಕೊಡೋದಿಲ್ಲ ಅಂದ್ರೆ ನಡೆಯುವುದಿಲ್ಲ ಅಷ್ಟೆ. ಏನು ದೇವರು ಕೊಟ್ಟಾನ, ಜ್ಞಾನ ಕೊಟ್ಟಿದ್ರ ಹೇಳಿ ಮುಟ್ಟಿಸು, ಹಾಡು ಕೊಟ್ಟಿದ್ರ ಹಾಡಿ ಮುಟ್ಟಿಸು, ದುಡ್ಡು ಕೊಟ್ರ ಹಂಚಿ ಮುಟ್ಟಿಸು, ಶಕ್ತಿ ಕೊಟ್ರ ದುಡ್ದು ಮುಟ್ಟಿಸು. ಏನು ಕೊಟ್ಟಾನ ಅದರಿಂದ ಸೇವೆ ಮಾಡೋ ಜಗತ್ತಿಗಷ್ಟೆ. ಏನು ನನಗೇನೋ ಸಂಪತ್ತು ಕೊಟ್ಟಿಲ್ರಿ, ಏನೋ ಕೊಟ್ಟಿಲ್ರಿ ಅಂದ್ರೆ ಗೆಳೆಯರನ್ನು ಕರ್ಕೊಂಡು ಒಂದಿಷ್ಟು ಓಣಿಯನ್ನು ಸ್ವಚ್ಛಗೊಳಿಸಿ ಒಂದಿಷ್ಟು ನಾಲ್ಕು ಗಿಡ ಹಚ್ಚಿಬಿಟ್ರೆ ನಿನ್ನ ಸೇವೆ ಸಾರ್ಥಕ ಆಗ್ತದೆ. ಏನು ಕೊಟ್ಟಾನ ಅದರಿಂದ ಮುಟ್ಟಿಸ್ಬೇಕಷ್ಟೇ, ನಡೆಯುವುದಿಲ್ಲ. ಈಗ ಒಂದು ಕೆರೆ ಇರ್ತೈತಿ, ಕೆರೆ ತುಂಬತೈತಿ. ನೀವು ತುಂಬಿದ ಕೆರೆಗೆ ಅದು ಕೆರೆ ಒಡಿಬಾರ್ದು ಅಂದ್ರೆ ಅದಕ್ಕೊಂದು ಕೋಡಿ ಬಿಟ್ಟಿರ್ಬೇಕಾಗ್ತೈತಿ, ಹೌದಲ್ಲ? ಕೋಡಿ ಬಿಡದೇ ಇದ್ರೆ ಕೆರೆ ಒಡಿತಾವ. ಹಂಗ ನಮ್ಮ ಮನೆಯೊಳಗಿನ ತ್ರಿಜುರಿಗೂ ಒಂದು ಕೋಡಿ ಇರ್ಬೇಕು. ಕೋಡಿ ಇರ್ಲಿಲ್ಲ ಅಂದ್ರೆ ಮನೇನೂ ಒಡೆದು ಹೋಗ್ತಾವ ಅಷ್ಟೇ. ಎರಡೂ ಇರ್ಬೇಕಾಗ್ತದೆ. ಕೆರೆ ಒಡಿಬಾರ್ದಂದ್ರೆ ಕೆರೆ ಕೋಡಿ ಇರ್ಬೇಕು, ಮನೆ ಒಡಿಬಾರ್ದಂದ್ರೆ ಸಂಪತ್ತಿನ ಕೋಡಿ ಇರ್ಬೇಕು. ಒಬ್ಬ ವ್ಯಕ್ತಿ ಯಾವಾಗ ದೊಡ್ಡವಾಗ್ತಾನಂದ್ರ, ಯಾರು ದೊಡ್ಡವರಾಗ್ತಾರ ಅಂದ್ರ ಆಳುವ ವ್ಯಕ್ತಿಗಳ ಕಾಲೊರೆಸೋರು ದೊಡ್ಡವರಾಗಿಲ್ಲ ಭೂಮಿ ಮೇಲೆ. ಈ ಭೂಮಿಯ ಮೇಲೆ ಆಳುವ ವ್ಯಕ್ತಿಗಳ ಕಾಲೊರೆಸೋರು ದೊಡ್ಡವರಾಗಿಲ್ಲ. ಆಳುವ ವ್ಯಕ್ತಿಯ ಕಾಲೊರೆಸುವರಿಗಿಂತ ಅಳುವ ವ್ಯಕ್ತಿಯ ಕಣ್ಣೂರೊರೆಸೋರು ದೊಡ್ಡವರಾಗ್ಯಾರ. ಗೊತ್ತಿರಬೇಕಷ್ಟೆ.